-420.
ಸಾಹೇಬ್ರ, ಮಾನ್ಯ ಸಭಾಪತಿ, Bijapur ನಗರ ಶಾಸಕ ಬಸನಗೌಡ Yatnal ನೀಡಿರುವ ಸಂವಿಧಾನ ವಿರೋಧಿ ಹಾಗೂ ಧಾರ್ಮಿಕ ಕುರಿತು ಸೂಕ್ತ ಕ್ರಮ ಕೈಗೊಳ್ಳುವ ಬಗ್ಗೆ ಮನವಿ ಅದ ಸಾಹೇಬ್ರೆ. ಮಾನ್ಯ ಸಭಾಪತಿಗಳೇ, ನಾವು Minority Muslim Development Committee MMDC ಸಂಘಟನೆಯ ವತಿಯಿಂದ ಅತ್ಯಂತ ಗೌರವಪೂರ್ವಕವಾಗಿ ತಮಗೆ ಮನವಿ ಸಲ್ಲಿಸುವುದು ಏನಂದ್ರೆ, ಸಾಮಾಜಿಕ ಜಾಲತಾಣ ಹಾಗೂ ಅವರು ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಏನು ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ, ಅದನ್ನು ಸವಿಸ್ತಾರವಾಗಿ ಮನವಿಯಲ್ಲಿ ಬರೆದಿದ್ದೇವೆ.
जरा आओगे तो कैमरे वाले आ रहे हैं।
ಅವರು ಪ್ರಮಾಣ ವಚನ ಸ್ವೀಕರಿಸುವಾಗ ಏನು ಸರ್ವಧರ್ಮದ ಇದು ಕಾಪಾಡಿಕೊಳ್ಳುತ್ತೇನೆ ಅಂತೇಳಿ ಸಂವಿಧಾನಬದ್ಧವಾಗಿ ಏನು ಹೇಳಿದ್ದರು ಅದ್ರ ಪ್ರಕಾರ ನಡ್ಕೊಂಡಿಲ್ಲ. ತಾವುಗಳು ಅವರನ್ನು ತಕ್ಷಣ ನೋಟಿಸ್ ಕೊಟ್ಟು ಅವರ ಶಾಸಕ ಸ್ಥಾನದಿಂದ ವಜಾಗೊಳಿಸ್ಬೇಕಂತೇಳಿ ನಾವೆಲ್ಲರೂ ತಮ್ಮಲ್ಲಿ ಮನವಿ ಮಾಡ್ತೀವಿ ಸಾಹೇಬ್ರೆ.
ಅವರು ಇವತ್ತು ನಮ್ಮ ಮನವಿಯನ್ನು ಕೊಟ್ಟಿರ್ತಾರೆ. ಇದು ನಮ್ಮ ಸಂಸತ್ ನಿಯಮಕ್ಕೆ ಮತ್ತು ನಮ್ಮ ಕಾನೂನಿಗೆ ವ್ಯಾಪ್ತಿಯಲ್ಲಿ ಯಾವ ರೀತಿ ನಡೀತದೆ ಆ ರೀತಿ ಅದನ್ನು ನಾನು ನೋಡಿಕೊಳ್ತೇನೆ.
ಮಾನ್ಯ ಸಭಾಪತಿ, Bijapur ನಗರ ಶಾಸಕ ಬಸನಗೌಡ Yatnal ನೀಡಿರುವ ಸಂವಿಧಾನ ವಿರೋಧಿ ಹಾಗೂ ಧಾರ್ಮಿಕ ಕುರಿತು ಸೂಕ್ತ ಕ್ರಮ ಕೈಗೊಳ್ಳುವ ಬಗ್ಗೆ ಮನವಿ ಅದ ಸಾಹೇಬ್ರೆ. ಮಾನ್ಯ ಸಭಾಪತಿಗಳೇ, ನಾವು Minority Muslim Development Committee MMDC ಸಂಘಟನೆಯ ವತಿಯಿಂದ ಅತ್ಯಂತ ಗೌರವಪೂರ್ವಕವಾಗಿ ತಮಗೆ ಮನವಿ ಸಲ್ಲಿಸುವುದು ಏನಂದ್ರೆ, ಸಾಮಾಜಿಕ ಜಾಲತಾಣ ಹಾಗೂ ಅವರು ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಏನು ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ, ಅದನ್ನು ಸವಿಸ್ತಾರವಾಗಿ ಮನವಿಯಲ್ಲಿ ಬರೆದಿದ್ದೇವೆ.
जरा आओगे तो कैमरे वाले आ रहे हैं।
ಅವರು ಪ್ರಮಾಣ ವಚನ ಸ್ವೀಕರಿಸುವಾಗ ಏನು ಸರ್ವಧರ್ಮದ ಇದು ಕಾಪಾಡಿಕೊಳ್ಳುತ್ತೇನೆ ಅಂತೇಳಿ ಸಂವಿಧಾನಬದ್ಧವಾಗಿ ಏನು ಹೇಳಿದ್ದರು ಅದ್ರ ಪ್ರಕಾರ ನಡ್ಕೊಂಡಿಲ್ಲ. ತಾವುಗಳು ಅವರನ್ನು ತಕ್ಷಣ ನೋಟಿಸ್ ಕೊಟ್ಟು ಅವರ ಶಾಸಕ ಸ್ಥಾನದಿಂದ ವಜಾಗೊಳಿಸ್ಬೇಕಂತೇಳಿ ನಾವೆಲ್ಲರೂ ತಮ್ಮಲ್ಲಿ ಮನವಿ ಮಾಡ್ತೀವಿ ಸಾಹೇಬ್ರೆ. ಮಾನ್ಯ ಸಭಾಪತಿ, Bijapur ನಗರ ಶಾಸಕ ಬಸನಗೌಡ Yatnal ನೀಡಿರುವ ಸಂವಿಧಾನ ವಿರೋಧಿ ಹಾಗೂ ಧಾರ್ಮಿಕ ಕುರಿತು ಸೂಕ್ತ ಕ್ರಮ ಕೈಗೊಳ್ಳುವ ಬಗ್ಗೆ ಮನವಿ ಅದ ಸಾಹೇಬ್ರೆ. ಮಾನ್ಯ ಸಭಾಪತಿಗಳೇ, ನಾವು Minority Muslim Development Committee MMDC ಸಂಘಟನೆಯ ವತಿಯಿಂದ ಅತ್ಯಂತ ಗೌರವಪೂರ್ವಕವಾಗಿ ತಮಗೆ ಮನವಿ ಸಲ್ಲಿಸುವುದು ಏನಂದ್ರೆ, ಸಾಮಾಜಿಕ ಜಾಲತಾಣ ಹಾಗೂ ಅವರು ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಏನು ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ, ಅದನ್ನು ಸವಿಸ್ತಾರವಾಗಿ ಮನವಿಯಲ್ಲಿ ಬರೆದಿದ್ದೇವೆ.
जरा आओगे तो कैमरे वाले आ रहे हैं।
ಅವರು ಪ್ರಮಾಣ ವಚನ ಸ್ವೀಕರಿಸುವಾಗ ಏನು ಸರ್ವಧರ್ಮದ ಇದು ಕಾಪಾಡಿಕೊಳ್ಳುತ್ತೇನೆ ಅಂತೇಳಿ ಸಂವಿಧಾನಬದ್ಧವಾಗಿ ಏನು ಹೇಳಿದ್ದರು ಅದ್ರ ಪ್ರಕಾರ ನಡ್ಕೊಂಡಿಲ್ಲ. ತಾವುಗಳು ಅವರನ್ನು ತಕ್ಷಣ ನೋಟಿಸ್ ಕೊಟ್ಟು ಅವರ ಶಾಸಕ ಸ್ಥಾನದಿಂದ ವಜಾಗೊಳಿಸ್ಬೇಕಂತೇಳಿ ನಾವೆಲ್ಲರೂ ತಮ್ಮಲ್ಲಿ ಮನವಿ ಮಾಡ್ತೀವಿ ಸಾಹೇಬ್ರೆ.
Thank you.